ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ 15ನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ಪಂಚದಶೋಧ್ಯಾಯಃ. ಅಷ್ಟಾವಕ್ರ ಉವಾಚ ಯಥಾ ತಥೋಪದೇಶೇನ ಕೃತಾರ್ಥಃ ಸತ್ವಬುದ್ಧಿಮಾನ್ ಆಜೀವಮಪಿ ಜಿಜ್ಞಾಸುಃ ಪರಸ್ತತ್ರ ವಿಮುಹ್ಯತಿ.
ಅಷ್ಟಾವಕ್ರರು ಹೇಳುತ್ತಿರುವರು, ಸತ್ವ ಬುದ್ಧಿಶಾಲಿ ಎಲ್ಲೋ ಒಮ್ಮೆ ಉಪದೇಶವನ್ನು ಕೇಳಿದರೂ ಕೃತಕೃತ್ಯನಾಗಿ ಹೋಗುವನು. ಬದುಕಿರುವ ತನಕ ಜಿಜ್ಞಾಸೆ ಮಾಡುತ್ತಿದ್ದರೂ ಮತ್ತೊಬ್ಬನಿಗೆ ಅದು ಹೊಳೆಯುವುದೇ ಇಲ್ಲ.
ಮೋಕ್ಷೋ ವಿಷಯ ವೈರಸ್ಯಂ ಬಂಧೋ ವೈಷಯಿಕೋ ರಸಃ ಏತಾವದೇವ ವಿಜ್ಞಾನಂ ಯಥೇಚ್ಛಸಿ ತಥಾ ಕುರು.
ವಿಷಯ ವಸ್ತುಗಳ ಮೇಲಿನ ವೈರವೇ ಮೋಕ್ಷ, ಅದರ ಮೇಲಿನ ಆಸೆಯೇ ಬಂಧನ. ಇದೇ ಜ್ಞಾನ. ಇದನ್ನರಿತು ನಿನಗೆ ತೋರಿದಂತೆ ಮಾಡು.
ವಾಗ್ಮಿ ಪ್ರಾಜ್ಞಾಮಹೋದ್ಯೋಗಂ ಜನಂ ಮೂಕಜಡಾಲಸಂ ಕರೋತಿ ತತ್ವಬೋಧೋಯಮತಸ್ತ್ಯಕ್ತೋ ಬುಭುಕ್ಷುಭಿಃ.
ಈ ಜ್ಞಾನವನ್ನು ಅರಿತರೆ ವಾಗ್ಮಿ ಮೂಕನಾಗುವನು, ಪ್ರಾಜ್ಞಾ ಜಡನಾಗುವನು. ಆದ ಕಾರಣವೇ ಯಾರು ಪ್ರಪಂಚವನ್ನು ಅನುಭವಿಸಬೇಕೆಂದು ಇರುವರೋ ಅವರು ಇದನ್ನು ಕೋರುವುದಿಲ್ಲ.
ನತ್ವಂ ದೇಹೋ ನ ತೇ ದೇಹೋ ಭೋಕ್ತಾ ಕರ್ತಾ ನ ವಾ ಭವಾನ್ ಚಿದ್ರೂಪೋಸಿ ಸದಾ ಸಾಕ್ಷಿ ನಿರಪೇಕ್ಷಃ ಸುಖಂ ಚರ.
ನೀನು ದೇಹವಲ್ಲ, ದೇಹವೂ ನಿನ್ನದಲ್ಲ, ನೀನು ಕರ್ತೃವೂ ಅಲ್ಲ, ಭೋಕ್ತೃವೂ ಅಲ್ಲ. ಚಿದ್ರೂಪಿ ನೀನು, ಸದಾ ಸಾಕ್ಷಿ, ನಿರಪೇಕ್ಷನು. ಈಗ ಸುಖವಾಗಿರು.
ರಾಗದ್ವೇಷೌ ಮನೋಧರ್ಮೌ ನ ಮನಸ್ತೆ ಕದಾಚನ ನಿರ್ವಿಕಲ್ಪೋಸಿ ಬೋಧಾತ್ಮ ನಿರ್ವಿಕಾರಃ ಸುಖಂಚರ.
ರಾಗ ದ್ವೇಷ ಮನೋಧರ್ಮಕ್ಕೆ ಸೇರಿದ್ದು. ಮನಸ್ಸು ಎಂದಿಗೂ ನಿನ್ನದಲ್ಲ. ನೀನು ನಿರ್ವಿಕಲ್ಪ, ಬೋಧಾತ್ಮ, ನಿರ್ವಿಕಾರ, ಸುಖವಾಗಿರು.
ಸರ್ವಭೂತೇಷು ಚಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ವಿಜ್ಞಾಯ ನಿರಹಂಕಾರೋ ನಿರ್ಮಮಸ್ತ್ವಂ ಸುಖೀ ಭವ.
ಸರ್ವಭೂತಗಳಲ್ಲಿಯೂ ಆತ್ಮನಿರುವನೆಂದು ಅರಿತು, ಸರ್ವಭೂತಗಳು ಆತ್ಮನಲ್ಲಿ ಇರುವವೆಂದು ಅರಿತು ನಿರಹಂಕಾರನಾಗಿ ನಿರ್ಮಮನಾಗಿ ಸುಖಿಯಾಗಿರು.
ವಿಶ್ವಂ ಸ್ಫುರತಿ ಯತ್ರೇದಂ ತರಂಗಾ ಇವ ಸಾಗರೇ ತತ್ವಮೇವ ನ ಸಂದೇಹಶ್ಚಿನ್ಮೂರ್ತೆ ವಿಜ್ವರೋ ಭವ.
ಹೇ ಚಿನ್ಮೂರ್ತಿಯೇ, ನಿನ್ನಲ್ಲಿಯೇ ವಿಶ್ವ ಸಾಗರದಲ್ಲಿ ಅಲೆಗಳೇಳುವಂತೆ ಏಳುವುದು, ನೀನು ವಿಜ್ವರನಾಗು.
ಶ್ರದ್ಧಸ್ವತಾತ ಶ್ರದ್ಧಸ್ವ ನಾತ್ರ ಮೋಹಂ ಕುರುಷ್ವ ಭೋಃ ಜ್ಞಾನಸ್ವರೂಪೋ ಭಗವಾನಾತ್ಮಾ ತ್ವಂ ಪ್ರಕೃತಿವರಃ.
ಮಗು, ಶ್ರದ್ಧೆಯಿರಲಿ, ಶ್ರದ್ಧೆಯಿರಲಿ, ಪುನಃ ಮೋಹಕ್ಕೆ ಬೀಳದಿರು. ನೀನೇ ಜ್ಞಾನ ಸ್ವರೂಪ ಭಗವಾನ್, ಆತ್ಮ ಪ್ರಕೃತಿಗಿಂತ ಬೇರೆ.
ಗುಣೈಃ ಸಂವೇಷ್ಟಿತೋ ದೇಹಸ್ತಿಷ್ಠತ್ಯಾಯಾತಿ ಯಾತಿ ಚ ಆತ್ಮಾ ನ ಗಂತಾ ನಾಗಂತಾ ಕಿಮೇನಮನುಶೋಚಸಿ.
ಗುಣದೊಂದಿಗೆ ಬದ್ಧವಾದ ದೇಹ ಬರುವುದು, ಇರುವುದು, ಹೋಗುವುದು. ಆತ್ಮ ಬರುವುದೂ ಇಲ್ಲ, ಹೋಗುವುದೂ ಇಲ್ಲ. ಅದಕ್ಕೇಕೆ ಶೋಕಿಸುವುದು?
ದೇಹಸ್ತಿಷ್ಠತು ಕಲ್ಪಾಂತಂ ಗಚ್ಚತ್ವದ್ಯೈವ ವಾ ಮನಃ ಕ್ವ ವೃದ್ಧಿ ಕ್ವ ಚ ವಾ ಹಾನಿಸ್ತವ ಚಿನ್ಮಾತ್ರರೂಪಿಣಃ.
ಕಲ್ಪಾಂತರಗಳವರೆಗೆ ದೇಹ ಇರಲಿ ಅಥವಾ ಎಂದೇ ಹೋಗಲಿ, ಇದರಿಂದ ಚಿನ್ಮಾತ್ರ ರೂಪಿಯಾಗಿರುವ ನಿನಗೆ ಬರುವುದೇನು, ಹೋಗುವುದೇನು?
ತ್ವಯ್ಯನಂತ ಮಹಾಂಭೋಧೌ ವಿಶ್ವವೀಚಿಸ್ವಭಾವತಃ ಉದೇತು ವಾಸ್ತಮಾಯಾತು ನ ತೇ ವೃದ್ಧಿರ್ನ ವಾ ಕ್ಷತಿಃ.
ನಿನ್ನ ಅನಂತ ಮಹಾಂಬುಧಿಯಲ್ಲಿ ವಿಶ್ವವೆಂಬ ಅಲೆ ಸ್ವಾಭಾವಿಕವಾಗಿ ಎದ್ದು ಬೀಳಲಿ. ಇದರಿಂದ ನಿನಗೆ ವೃದ್ಧಿಯೂ ಇಲ್ಲ, ಕ್ಷಯವೂ ಇಲ್ಲ.
ತಾತ ಚಿನ್ಮಾತ್ರ ರೂಪೋಸಿ ನ ತೇ ಭಿನ್ನಮಿದಂ ಜಗತ್ ಅತಃ ಕಸ್ಯ ಕಥಂ ಕುತ್ರ ಹೇಯೋಪಾದೇಯ ಕಲ್ಪನಾ.
ಮಗು, ನೀನು ನಿಜವಾಗಿಯೂ ಚಿನ್ಮಾತ್ರ. ಈ ಪ್ರಪಂಚ ನಿನ್ನಿಂದ ಬೇರೆಯಿಲ್ಲ. ಆದ ಕಾರಣ ಸ್ವೀಕರಿಸುವವರಾರು, ತಿರಸ್ಕರಿಸುವವರಾರು? ಅದನ್ನು ಹೇಗೆ ಎಲ್ಲಿ ತಾನೇ ಮಾಡುವುದು?
ಏಕಸ್ಮಿನ್ನ ವ್ಯಯೇ ಶಾಂತೆ ಚಿದಾಕಾಶೇ ಮಲೇ ತ್ವಯಿ ಕುತೋ ಜನ್ಮ ಕುತೋ ಕರ್ಮ ಕುತೋಹಂಕಾರ ಏವ ಚ.
ಅವ್ಯಯವಾಗಿ, ಶಾಂತನಾಗಿ, ಶುದ್ಧನಾಗಿ, ಚಿದಾಕಾಶದಂತೆ ಇರುವ ನಿನ್ನಲ್ಲಿ ಜನ್ಮವೆಲ್ಲಿ, ಕರ್ಮವೆಲ್ಲಿ, ಅಹಂಕಾರವೆಲ್ಲಿರುವುದು?
ಯತ್ತ್ವಂ ಪಶ್ಯಸಿ ತತ್ರೈಕಸ್ತ್ವಮೇವ ಪ್ರತಿಭಾಸಸೆ ಕಿಂ ಪೃಥಕ್ ಭಾಸತೆ ಸ್ವರ್ಣಾತ್ ಕಟಕಾಂಗದನೂಪುರಂ.
ಎಲ್ಲಿ ನೋಡಿದರೂ ನೀನೊಬ್ಬನೇ ಇರುವೆ. ಚಿನ್ನದಿಂದ ಮಾಡಿದ ಕಟಕಾಂಗದ ನೂಪುರಗಳು ಚಿನ್ನದಿಂದ ಬೇರೆ ಇದೆಯೇ?
ಅಯಂ ಸೋಹಮಯಂ ನಾಹಂ ವಿಭಾಗಮಿತಿ ಸಂತ್ಯಜ ಸರ್ವಮಾತ್ಮೇತಿ ನಿಶ್ಚಿತ್ಯ ನಿಸ್ಸಂಕಲ್ಪಃ ಸುಖೀ ಭವ.
ನಾನು ಇದು, ನಾನು ಅದಲ್ಲ ಎಂಬುದನ್ನು ಸಂಪೂರ್ಣವಾಗಿ ತ್ಯಜಿಸು. ಎಲ್ಲ ಆತ್ಮಮಯ ಎಂದು ಆಸೆಯಿಂದ ಪಾರಾಗಿ ಸುಖಿಯಾಗು.
ತವೈವಾಜ್ಞಾನತೋ ವಿಶ್ವಂ ತ್ವಮೇಕಃ ಪರಮಾರ್ಥತಃ ತ್ವತ್ತೋನ್ಯೋ ನಾಸ್ತಿ ಸಂಸಾರೀ ನಾಸಂಸಾರೀ ಚ ಕಶ್ಚನ.
ನಿನ್ನ ಅಜ್ಞಾನದಿಂದ ವಿಶ್ವ ಇದೆ, ನಿಜವಾಗಿ ನೀನೊಬ್ಬನೇ ಇರುವುದು. ನೀನಲ್ಲದ ಬೇರೆ ಸಂಸಾರಿಯಾಗಲಿ ಈಶ್ವರನಾಗಲಿ ಯಾವುದೂ ಇಲ್ಲ.
ಭ್ರಾಂತಿ ಮಾತ್ರಮಿದಂ ವಿಶ್ವಂ ನ ಕಿಂಚಿದಿತಿ ನಿಶ್ಚಯೇ ನಿರ್ವಾಸನಸ್ಫೂರ್ತಿ ಮಾತ್ರೋ ನ ಕಿಂಚಿದಿವ ಶಾಮ್ಯತೆ.
ಈ ವಿಶ್ವ ಭ್ರಾಂತಿ ಮಾತ್ರ, ಮತ್ತೇನು ಅಲ್ಲ ಎಂದು ಅರಿತವನು ವಾಸನಾರಹಿತನಾಗಿ ತಾನು ಕೇವಲ ಚಿನ್ಮಾತ್ರ ಎಂದರಿತು ಶಾಂತಿಯನ್ನು ಹೊಂದುವನು.
ಏಕ ಏವ ಭವಾಂಭೋಧಾವಾಸೀದಸ್ತಿ ಭವಿಷ್ಯತಿ ನ ತೇ ಬಂಧೋಸ್ತಿ ಮೋಕ್ಷೋ ವಾ ಕೃತಕೃತ್ಯಃ ಸುಖಂ ಚರ.
ಭವಾಂಬೋಧಿಯಲ್ಲಿ ಒಬ್ಬನೇ ಇದ್ದನು, ಈಗ ಇರುವನು, ಮುಂದೆಯೂ ಇರುವನು. ನಿನಗೆ ಬಂಧನವೂ ಇಲ್ಲ, ಮೋಕ್ಷವೂ ಇಲ್ಲ. ಕೃತಕೃತ್ಯನಾಗಿ ಸುಖವಾಗಿರು.
ಮಾ ಸಂಕಲ್ಪ ವಿಕಲ್ಪಾಭ್ಯಾಂ ಚಿತ್ತಂ ಕ್ಷೋಭಯ ಚಿನ್ಮಯ ಉಪಶಾಮ್ಯ ಸುಖಂ ತಿಷ್ಠ ಸ್ವಾತ್ಮನ್ಯಾನಂದ ವಿಗ್ರಹೇ.
ಹೇ ಚಿನ್ಮಯನೇ, ಸಂಕಲ್ಪ ವಿಕಲ್ಪಗಳಿಂದ ನಿನ್ನ ಮನಸ್ಸನ್ನು ಕ್ಷೋಭೆಗೆ ಒಳಗು ಮಾಡಬೇಡ. ಶಾಂತನಾಗಿ ಆನಂದ ವಿಗ್ರಹದಂತೆ ಇರುವ ನಿನ್ನಲ್ಲಿ ಸುಖವಾಗಿರು.
ತ್ಯಜೈವ ಧ್ಯಾನಂ ಸರ್ವತ್ರ ಮಾ ಕಿಂಚಿತ್ ಹೃದಿ ಧಾರಯ ಆತ್ಮಾ ತ್ವಂ ಮುಕ್ತ ಏವಾಸಿ ಕಿಂ ವಿಮೃಶ್ಯ ಕರಿಷ್ಯಸಿ.
ಯಾವುದನ್ನೋ ಕುರಿತು ಧ್ಯಾನಿಸುವುದನ್ನು ತ್ಯಜಿಸು, ಯಾವುದನ್ನೂ ನಿನ್ನ ಹೃದಯದಲ್ಲಿ ಬಚ್ಚಿಡಬೇಡ. ನೀನು ಆತ್ಮ, ಆದ ಕಾರಣ ಮುಕ್ತ. ನೀನು ಮತ್ತೇನನ್ನು ಕುರಿತು ಆಲೋಚಿಸುತ್ತಿರುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.